ನಮ್ಮ ಅಪ್ಪ ಅಮ್ಮ ಎಲ್ಲ ಹತ್ಕೊಂಡ್ ಕೂತಿದ್ದಾರೆ ಇಲ್ಲಿ. ಇವರೇ ಕರ್ಕೊಂಡು ಹೋಗಿರೋದು, ದಪ್ಪ ಇದ್ರ ಇವರೇ.
ಅವ್ರ ಅಕ್ಕನ್ ಯಾಕೆ ಕರ್ಕೊಂಡು ಹೋದ್ರಿ ಅಂತ ಕೇಳ್ದೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀವು
ಗೊತ್ತಿಲ್ಲ ಅನ್ನೋದ್ ಬಿಟ್ಟು ಬೇರೆದ್ ಮಾತಾಡ್ರಿ. ಮೇಕೆದಾಟ್ಕೆ ಯಾಕ್ರಿ ಕರ್ಕೊಂಡು ಹೋದ್ರು? ಅವ್ಳು ಒಬ್ಳೆ ಹಣ ಇರೋದ್ ನನಗೆ.
ಏ ಇವರೇ ಕರ್ಕೊಂಡು ಹಾ ಇವ್ರೆ.
ಇವ್ರೇ ತಾನೇ? ಹಾ,
ಹ್ಮ್
ಕರ್ಕೊಂಡೋದ್ರಿ ತಾನೇ, ಬಿಡ್ಬೇಕಲ್ವಾ ಮನೆಗೆ ಅವ್ರ ಅಕ್ಕನ್ನ?
ಯಾರಿಗೆ? ಇಲ್ಲ ಇಲ್ಲ ಇಲ್ಲ, ಮಿಸ್ ಮಾಡ್ಕೊಂಡವ್ರೆ, ನಾನಲ್ಲ.
ನಮ್ಮ ಅಕ್ಕನ.
ಮಿಸ್ ಏನಿಲ್ಲ.
ಇಲ್ಲ ಇಲ್ಲ ಇವ್ರೆ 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 ಇವ್ರೆ.
ಹಾ, ಇವ್ರೇನಾ ಮೊನ್ನೆ ಮನೆ ರಾತ್ರಿ ಮನೆಗೆ ಬಂದಿದ್ದು?
ಹ್ಮ್
ಬೆಳಗ್ಗೆ ಬಂದಿದ್ರು ರಾತ್ರಿ ಬಂದಿದ್ರು?
ಏ ಸಂಜೆ ಟೈಮ್ ಕರ್ಕೊಂಡೋದ್ರು.
ಸಂಜೆ ಟೈಮ ಕರ್ಕೊಂಬಂದ್ ಬಿಡ್ಬೇಕಲ್ಲ ಸರ್. ಈ ಗಾಡಿ ನಂಬರ್ ನೋಡಿ ಇದೇನಾ
ಇಲ್ಲ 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 ಎಲ್ಲ ಮಿಸ್ ಮಾಡ್ಕೊಂಡಿದ್ದೀರ ನೀವು.
ಹ್ಞೂ ಇದೆ ಇದೆ ಬ್ಲೂ ಕಲರ್ ಗಾಡಿ.
ರೀ? ಹಲೋ, ಎಕ್ಸ್ಕ್ಯೂಸ್ ಮೀ, ಸುಮ್ ಸುಮ್ನೆ ಯಾರನ್ನ ಕೇಳಕ್ ಹುಚ್ಚ ನಮ್.
ನಾನು ನೋಡೇ ಇಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು ಅವ್ರಿಗೆ, ಯಾವತ್ತೂ ನೋಡೇ ಇಲ್ಲ ಅವರಿಗೆ.
ಏ ಮೊನ್ನೆ ಬತ್ ನಮ್ಮ
ಇವ್ರನ್ನಲ್ಲ ರೀ,
ಹಾಂ,
ನನ್ನಲ್ಲ.
ಇವ್ರನ್ನಲ್ಲ, ಇವ್ರ ಅಕ್ಕನ್ನ.
ಇಲ್ಲ, ಇವ್ರ ಅಕ್ಕ ಗೊತ್ತಿಲ್ಲ. ನನಗೆ ಮ್ಯಾರಿಡ್ ಆ್ಯಕ್ಚುಲಿ, ಆಲ್ರೆಡಿ ಮದುವೆ ಆಗಿದೆ. ಹಾಂ,
ಮದ್ವೆ ಆಗಿದ್ರೆ ಕರ್ಕೊಂಡ್ ಹೋಗ್ಬಾರ್ದು ಅಂತನಾ?
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ, ನಾನು ನೋಡ್ತಾ ಇರೋದೇ ಸರ್ ನಿಮ್ಮನ್ನು.
ಎಲ್ಲ ಯಾವ್ದೋ ಮೇಕೆದಾಟ ಕರ್ಕೊಂಡ್ ಹೋಗ್ತೀನಿ ಅಂತನಾ?
ಹಾ
ಏ
ಮೇಕೆದಾಟ ಕರ್ಕೊಂಡ್ ಹೋಗ್ತೀನಿ ಅಂತ ಕರ್ಕೊಂಡ್ ಹೋದ್ರಂತೆ.
ಇಲ್ಲ ಸರ್, ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಇಲ್ಲ ಇಲ್ಲ
ಹಲೋ, ಎಕ್ಸ್ಕ್ಯೂಸ್ ಮೀ, ಸುಮ್ ಸುಮ್ನೆ ಕೇಳಕ್ ನಮ್ಗೇನ್ ಹುಚ್ಚಿಡ್ದಿದ್ಯೇನ್ರಿ?
ಇಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ.
ತಗೀರಿ ಅದನ್ನ, ನಿಮ್ಮ ಅಕ್ಕ ಕ್ಲೀನ್ ಆಗಿ ಅದನ್ನೇ ಅಂತ ನೋಡ್ತೀವಿ.
ತೆಗೀರಿ ಅದನ್ನ
ಇಲ್ಲ, ನಾನಲ್ಲ ಸರ್,
ತಗೀರಿ ಸಾರ್. ಅಯ್ಯ,
ಸರ್.
ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡು.
ಇದೇ ಇದೆ ಸರ್, ಇವರೇ ಕರ್ಕೊಂಡು ಹೋಗಿರೋದು, ದಪ್ಪ ಇದ್ರ ಇವರೇ.
ಇಲ್ಲ, ನನಗೆ ಏನಂತಾನೆ ಗೊತ್ತಿಲ್ಲ, ನೀವು ಒಳ್ಳೆ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ.
ನಮ್ಮ ಅಕ್ಕ ಎಲ್ಲಿ ಇವಾಗ?
ನಿಮ್ಗೆ ಗೊತ್ತಿಲ್ಲ, ನಾನು ನೋಡೇ ಇಲ್ಲ ನಿಮ್ಮ ಅಕ್ಕ ಯಾರಂತ, ಫೋಟೋ ತೋರಿಸಿ.
ನಮ್ಮ ಅಪ್ಪ ಅಮ್ಮ ಎಲ್ಲ ಹತ್ಕೊಂಡ್ ಕೂತಿದ್ದಾರೆ ಇಲ್ಲಿ.
ಇಲ್ಲ, ನನಗೆ ಗೊತ್ತೇ ಇಲ್ಲ, ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ.
ನೀವೇ ಕರ್ಕೊಂಡು ಹೋಗಿದ್ದು, ನಾನು ನೋಡಿದೀನಿ.
ಅಲ್ಲ, ನೀವು ಹೇಳ್ತಿದ್ದೀರಾ ನನಗೆ, ನೀವು ಸುಮ್ಮ ಸುಮ್ಮನೆ ಏನೇನೋ
ಅವಳ ಪಾಪ ಮನೆಗೆ ಬಂದಿಲ್ಲ ಮೂರ್ ದಿವ್ಸ. ಗಾಡಿ ಸ್ಟಾರ್ಟ್ ಆಗೋಯ್ತು
ಇಲ್ಲಿದೆ.
ಏನಾಯ್ತು?
ಇಲ್ಲ, ಯಾರೋ ಏನೋ ಮಿಸ್ ಆಗಿ
ಸರ್. ಸರ್ ನಮಸ್ಕಾರ ಸರ್, ಅದು ಅದೇ ಕೇಸ್ ಬಂದಿತ್ತಲ್ಲ ಸರ್ ಮೊನ್ನೆ, ಅದೇ
ಏನು ಪ್ರಾಬ್ಲಮ್?
ಅದೇ ನಾವು
ಯಾರು?
ಇವ್ರ
ಏನು
ನಾನು ಬಂದು
ಅಕ್ಕನ್
ಏನು ಪ್ರಾಬ್ಲಮ್ ಸರ್?
ಕಂಪ್ಲೇಂಟ್ ಕೊಟ್ಟಿದ್ನಲ್ಲ
ಅಲ್ಲ, ಏನೋ ಇವ್ರ ಅಕ್ಕ ಏನೋ ಮಿಸ್ ಆಗಿದಾರಂತೆ, ಅವರು ಏನೋ ನನ್ನ ಜೊತೆ
ಯಾರಕ್ಕ?
ನಮ್ಮಕ್ಕ.
ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಒಂದು ನಿಮಿಷ ಆಫ್ ಮಾಡಿ, ಒಂದು ನಿಮಿಷ. ಓಕೆ, ಇವರಿಬ್ರು ಯಾರು?
ಗೊತ್ತಿಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು.
ಏನು ಹೇಳ್ತಾ ಇದಾರೆ ಬಂದು?
ಹ್ಮ್
ಅಲ್ಲ, ಬಂದ್ಬಿಟ್ಟು ಇವ್ರ ಅಕ್ಕ ಏನೋ ಮಿಸ್ ಆಗಿದ್ದಾರೆ ಅಂತಿದ್ದಾರೆ, ಅದೇ ನನಗೆ ಗೊತ್ತಿಲ್ಲ ಏನು.
ಇವ್ರ ಅಕ್ಕ ಮಿಸ್ ಆಗಿದ್ದಾರಾ?
ಅವ್ರ ಅಕ್ಕನ
ಅವ್ರ ಅಕ್ಕಂಗೂ ನಿನಗೆ ಒಂದು ನಿಮಿಷ ಒಂದು ನಿಮಿಷ ಅವ್ರ ಅಕ್ಕಂಗೂ ನಿನಗೆ ಏನು?
ಹಳೆ ಡವು ನಾವಿಬ್ರು.
ಅವ್ರನ್ನ ಯಾ ಅವ್ರೇನಾದ್ರು ಎಲ್ಲಿ ಮಿಸ್ ಆದ್ರು?
ಇವರು ಅವರು ಎಲ್ಲೋ ಅದು ಮೇಕೆದಾಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗಿ ಅವ್ರು ಮಿಸ್ ಆಗ್ಬಿಟ್ಟಿದ್ದಾರೆ.
ನೀವು ಟ್ರಾವೆಲ್ ಟ್ರಿಪ್ ಅವರ? ನೀವು ಟ್ರಾವೆಲ್ ಇದು ಮಾಡೋರಾ?
ಇಲ್ಲ ಸರ್, ನಾವು ತುಮಕೂರು, ನಾವಲ್ಲ ಸರ್, ಏನೋ
ಅವರಲ್ವ ಅಂತಲ್ಲಪ್ಪ.
ಸರ್ ಮೊನ್ನೆ ಇವರೇ ಸರ್ ಕರ್ಕೊಂಡು ಹೋಗಿದ್ದು, ನಾನೇ ನೋಡಿದೆ,
ಮಿಸ್ ಮಾಡ್ತಾರೆ ಸರ್. ಇಲ್ಲ ಇಲ್ಲ ಸರ್,
ಅವ್ರ
ನಾನೇ ಕಳ್ಸಿ ಬಂದೆ.
ಸುಮ್ಮನೆ
ಹೆಸ್ರೇನಮ್ಮ? ಅವ್ರ ಹೆಸ್ರೇನು?
ನನಗೇನು ಗೊತ್ತು, ನಮ್ಮ ಅಕ್ಕಂಗೆ ಪರಿಚಯ ಅಂತ ನಾನು ಕಳ್ಸಿಕೊಟ್ಟೆ.
ಯಾರ ಕಡೆ ಕಳ್ಸ್ಕೊಟ್ಬಿಡ್ತಾರೆ ನೀವು ಹಂಗೆ?
ಅವಳು ಹೋಗ್ತೀನಿ ಅಂದ್ಲು
ಹಲೋ, ಕಳ್ಸ್ಕೊಟ್ಟಿಲ್ಲ, ಅವ್ರಿಗವ್ರ ಪರಿಚಯ, ಇವ್ರು ಕಳ್ಸ್ಕೊಡಕ್ ಇವ್ರಿಗೇನು ಹುಚ್ಚ?
ಸರ್ ನೀವು ಕರ್ಕೊಂಡೋದ್ರ?
ಅವ್ರು ಕರ್ಕೊಂಡೋದ್ರು.
ಇಲ್ಲ ಸರ್, ನಾನು ಇಲ್ಲ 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 ಇಲ್ಲ, ಕರ್ಕೊಂಡು
ಅವ್ರ ಅಕ್ಕ ನಿಮ್ಗೆ ಗೊತ್ತು. ಮತ್ತೆ ಮಜಾ ಸ್ಟಾರ್ಟ್ ಮಾಡ್ತಾರೆ ಮತ್ತೆ ನಂಗೆ.
ಸರ್ ಮೊನ್ನೆ ಬಂದು
ಹೋಗಿ.
ಫಸ್ಟ್ ಕ್ಲಾರಿಟಿ ಬೇಕು, ಕ್ಲಿಯರಿಟಿ ಬೇಕು
ಕಂಪ್ಲೇಂಟ್.
ಕರೆಕ್ಟ್ ಕರೆಕ್ಟ್,
ಅಲ್ವಾ? ನಿಮ್ ತಪ್ಪಿಲ್ಲ ಅಂದ್ರೆ ಸ್ಟ್ಯಾಂಡ್ ಹಾಕಿ ಧೈರ್ಯವಾಗಿ ನಿಲ್ಲಿಸಿ ಮಾತಾಡ್ತೀರಾ. ನಿಮ್ದು ತಪ್ಪಿರೋ ಎದುರು ನೀವು ಶೇಕ್ ಆಗ್ತಾ ಇದ್ದೀರಾ, ನನ್ಗೆ ಗೊತ್ತಾಗ್ತಿದೆ.
ಮಾತಾಡ್ತಾ ಇದ್ದೀನಿ ಸರ್, ಆಯಿತು. ಇಲ್ಲ ಸರ್,
ಮಾತಾಡಿ, ಧೈರ್ಯವಾಗಿ ಮಾತಾಡಿ.
ಇದ್ದವಳೆ ಒಬ್ಳು ಸರ್, ನನ್ನ ಮಕ ನೋಡಿ ಯಾರು ಬೀಳ್ತಾ ಇಲ್ಲ.
ಹೊಸದಲ್ಲಿದೆ ಸ್ಟೇಷನ್.
ಅವಳು ಇದ್ದವಳನ್ನ ಕರ್ಕೊಂಡು ಹೋಗ್ಬಿಟ್ರೆ ನಾನು ಎಲ್ಗ್ ಹೋಗ್ಲಿ ಸರ್?
ನೀವು ಪಾಪ ಈ ಅಪ್ಪ ಕರ್ಕೊಂಡೋಗಿ. ನಿಮ್ಮ ಹೆಸರೇನು ಸರ್?
ನೋಡಿ ಸರ್, ಹೆಂಗೆ ಹೆಂಗೋ ಮಾತಾಡ್ತಾರೆ, ಹಂಗೆ ಯಾರಾದ್ರು ಕಳೆದೋದ್ರೆ ಆ ರೀತಿ ಎಲ್ಲ ಮಾತಾಡ್ತಾರೆ.
ನಿಮ್ಮ ಹೆಸರೇನು ಸರ್?
ಏಯ್ ಯಾರಪ್ಪ ಇವಾಗ ಹೇಳಪ್ಪ, ಈಗ ಮಾತಾಡ, ಎದ್ ಮಾತಾಡೀಗ.
ನೋಡಿ, ನಾನು ನಿಮಗೆ ನೋಡೇ ಇಲ್ಲ, ನಂಗೆ ಲೇಟ್ ಆಯ್ತು ಆಲ್ರೆಡಿ.
ಹ್ಞೂ, ನಾನು ನಿಮ್ಮನ್ನ ನೋಡಿಲ್ಲ ಸರ್.
ಅಲ್ಲ, ನಂಗೆ ಆಫೀಸಿಗೆ ನಾನು ಹೋಗಿ ಸಿಕ್ಕಾಪಟ್ಟೆ ಕೆಲಸ ಇದೆ.
ದೇವ್ರಾಣೆಗೂ ನಾನು ನಿಮ್ಗೂ ಪರಿಚಯ ಇಲ್ಲ, ಓಕೆನಾ? ಆಯ್ತಾ? ಅವಳು ಪರಿಚಯ ಇಲ್ಲ, ನಾವ್ಯಾರು ಪರಿಚಯ ಇಲ್ಲ, ಆಯ್ತಾ?
ನಾನಿದ್ದೀನಿ ನಾನಿದ್ದೀನಿ ನಿಮ್ ಜೊತೆ,
ಸರಿ ಆಗಲ್ಲ,
ನಮ್ಮ ಅಕ್ಕ ಅವ್ರ ಅಕ್ಕನ್ ಯಾಕೆ ಕರ್ಕೊಂಡು ಹೋದ್ರಿ ಅಂತ ಕೇಳ್ತಾ.
ನಾನಿದ್ದೀನಿ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನೀವು
ಗೊತ್ತಿಲ್ಲ ಅನ್ನೋದ್ ಬಿಟ್ಟು ಬೇರೆದ್ ಮಾತಾಡ್ರಿ. ಮೇಕೆದಾಟ್ಕೆ ಯಾಕ್ರಿ ಕರ್ಕೊಂಡು ಹೋದ್ರಿ ಸರ್? ನೀವು ನೀವು ಸರ್ ನೀವು ಕರ್ಕೊಂಡು ಹೋಗಿದ್ಕೆ ತಾನೇ ಹೇಳ್ತಾ ಇರೋದು
ಏನ್ ಗೊತ್ತಾ, ಎಲ್ಲೋ ದೇವಸ್ಥಾನ ಟ್ರಿಪ್ ಹೋಗಿದ್ದಾರೆ, ಅಲ್ಲಿ ಮದುವೆ ಮಾಡ್ಕೊಂಡು ಹೋಗಿರ್ಬೋದು, ಯಾರಿಗೆ ಗೊತ್ತು? ಯಾರ್ಯಾರನ್ನೋ ಬಂದು ಕೇಳ್ತಾನೆ ಸರ್ ಇವನು.
ಸರ್. ಮನೆಯಿಂದ ನಿನ್ನೆ ಸಂಜೆ, ಮೊನ್ನೆ ಸಂಜೆ ಹೇಳಮ್ಮ,
ನಾನೇ ಕಳ್ಸ್ಕೊಟ್ಟೆ ಸರ್, ನಾನೇ ಕಳ್ಸ್ಕೊಟ್ಟೆ.
ಯಾರನ್ನ ಬೇಕಾದ್ರೆ ಕೇಳಲಿ ಅಲ್ವಾ ಸರ್? ಕರೆಕ್ಟಾಗಿ ಸಾಕ್ಷಿ ಇಟ್ಕೊಂಡು ಕೇಳಬೇಕು. ನಮಗೆ ಸಾಕ್ಷಿ ಏನು ಗೊತ್ತಾ ಸರ್? ಅಲ್ಲಿ ಕ್ಯಾಮ್ರಾ ಇದೆ ಸರ್. ಬಾಂಡ್ ಬಾಂಡ್ ಕುರಿ.
ಕರ್ಕೊಂಡೋದನ್ ಮನೆಗ್ ಬಿಡ್ಬೇಕು ತಾನೆ, ಗಾಡಿಲಿ ಹೋದವನು.
ಯಾರಣ್ಣ ಯಾರು?
ನೋ ನೀನು
ಅಯ್ಯೋ ನನಗೆ ಯಾರು ಯಾರಣ್ಣ ಯಾರು ಗೊತ್ತಿಲ್ಲ. ನಾವು ಮಾಡ್ಕೊಂಡಿದ್ವಿ.
ನೋ ನೀನ್ ತಗ್ಯೋಣ, ರಾತ್ರಿ ಗಾಡೀಲಿ ಕರ್ಕೊಂಡು ಹೋಗ್ತಾನೆ, ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ.
ಯಾರಣ್ಣ ಯಾರು ಯಾರಣ್ಣ?
ಸೊ ಬಿಡ್ಬೇಕಲ್ವೇನಣ್ಣ ಮನೆಗೆ?
ಅಯ್ಯೋ ಯಾರ ನಾವು ಮಾಡ್ಕೊಂಡಿದ್ವಿ.
ನೋ ಅವ್ಳು ಕಂಪ್ಲೇಂಟ್ ಮಾಡ್ತಾವಳ, ಕಂಪ್ಲೇಂಟ್ ಮಾಡ್ತಾವಳ ನಾವು.
ಅಯ್ಯೋ ಯಾರಣ್ಣ? ಅಯ್ಯೋ ಅಣ್ಣ ನಮ್ ಗಾರ ನಾವು ಕೂಲಿಯವ್ರು ಬರ್ತಾರ, ನಾವು ಕಾಯ್ತಾ ಇದ್ವಣ್ಣ ಇಲ್ಲಿ.
ಅವ್ಳ ತಂಗಿ ಬಂದು ನನ್ನ ಹತ್ರ, ಅಣ್ಣ ಅವಳನ್ನ ಕರ್ಕೊಂಡೋದ, ಅವಳನ್ನ ಕರ್ಕೊಂಡೋದನ್ ಮನೆಗ್ ಬಿಡ್ಬೇಕಲ್ವೇನಣ್ಣ ನೀನು?
ಅಯ್ಯೋ ಅಣ್ಣ ಯಾರಣ್ಣ ಯಾರು ಗೊತ್ತಿಲ್ಲ ನನಗೆ. ಅಣ್ಣ ದಯವಿಟ್ಟು ಅಂತಾರಲ್ಲ ಕೂಲಿ ಕೆಲಸ ಮಾಡ್ಕೊಂಡವ್ರು. ಅಲ್ಲ ದಯವಿಟ್ಟು ಬಿಟ್ಬಿಡೋಣ ಅಣ್ಣ, ನಾವು ಕೂಲಿ
ನೋ ನೀನ್ ಅದೇ ಅಣ್ಣ, ನಿನ್ ಕಾಲು ಬಿದ್ಬಿಡ್ತೀನಿ.
ಸರ್.
ಅವಳ ಒಬ್ಳೆ ಅಣ್ಣ ಇರೋದ್ ನನ್ಗೆ, ಅವಳ ಒಬ್ಳೆ ಅಣ್ಣ ಇರೋದ್ ನನ್ಗೆ.
ಅಣ್ಣ ನಾವು ಕೆಲಸ ಮಾಡ್ತಾ ಇದ್ವಿ ಅಣ್ಣ. ಸರ್ ಗೊತ್ತಿಲ್ಲ ಸರ್.
ಹಾ, ಯಾರು ಗೊತ್ತಿಲ್ಲ?
ಆ ಯಾರು ಕರ್ಕೊಂಡು ಹೋಗಿಲ್ಲ ಯಾರು?
ಇರಲೇ, ಇವನ್ ಗೊತ್ತಿಲ್ವಾ?
ಆ ಯಾರೆಂದು ಗೊತ್ತಿಲ್ಲ, ನಾನು ಕರ್ಕೊಂಡು ಹೋಗಿದ್ದೀನಿ ಅಂತಾರ
ವಿಷಯ ಏನು? ವಿಷಯ ಏನಣ್ಣ? ಕೂಲ ವಿಷಯ, ಸುಮಾರು ವಿಷಯ. ಏನು ವಿಷಯ?
ಅಯ್ಯೋ ರಾಮ.
ಏನು ವಿಷಯ?
ಸರ್ ನಾವು ಗಾರೆಯವ್ರು ಬರ್ತಾರೆ, ನಾವು ಕೂಲಿಯವ್ರು ಬರ್ತಾರೆ, ನಾವು ಕಾಯ್ತಾ ಇದೀವಿ ಸರ್.
ಸರಿ ಆಯ್ತು ಆಯ್ತು, ನೀವು ಕಾಯ್ತಾ ಇದ್ರಿ.
ಅವರು ಯಾರು ಕರ್ಕೊಂಡು ಹೋಗಿಲ್ಲ, ಬಂದ್ಬಿಟ್ಟಿಲ್ಲ.
ಇವರು ನೀವು ಕೂಲಿ ಕೆಲಸ ಮಾಡೋರಾ?
ಅವ್ರು ಯಾರು ಗೊತ್ತಿಲ್ಲ ಸರ್, ನಾವು ಸುಮ್ಮನೆ ನಿಂತಿದ್ವಿ ನಾವು ಅಲ್ಲಿ ಅಷ್ಟೇ.
ಇವನ್ ಗೊತ್ತಿಲ್ಲ, ನೀವು ಸುಮ್ಮನೆ ನಿಂತಿದ್ದೀರಾ. ಇವನೇನ್ ಮಾಡ್ದ?
ಆ ಯಾರು ಕರ್ಕೊಂಡು ಹೋಗಿದ್ದಕ್ಕೆ ತಂದು ಬಿಟ್ಟಿಲ್ಲ ಅಂತಾರೆ. ನಮ್ಗೆ ಯಾರು ಗೊತ್ತಿಲ್ಲ, ನಾವು
ಯಾರನ್ನ ಕರ್ಕೊಂಡು ಹೋಗಿದ್ರೆ?
ನನ್ ಡೌನ ಸರ್,
ಯಾರು ಗೊತ್ತಿಲ್ಲ ಸರ್.
ಎಲ್ಲಿಗೆ?
ಎಲ್ಲೋ ಮೇಕೆದಾಡು ಎಲ್ಲ
ಸರ್ ಪೊಲೀಸ್ ಅವರು ಯಾರು
ನಾನು ನಾನು ಪೊಲೀಸಲ್ಲಿ ಕೈ ಮುಂದೆ ತೋರಿಸ್ತೀನ?
ಕಾಲು
ಏ ಇರ, ಮಾತಾಡ್ತಾ ಇದೀರಲ್ಲ, ಒಡ್ಸ್ಕೊಳ್ತೀಯ ಬಾಪ ಇಲ್ಲಿ.
ಸರ್ ಯಾರು ಗೊತ್ತಿಲ್ಲ ಸರ್ ನಮ್ಗೆ.
ಈ ಗಾಡಿ ಯಾರ್ದು?
ಸರ್. ನೀವು ಬ್ಯಾಟ್ರನ್ ಪುರ
ಯಾ ಕರ್ಕೊಂಡು ಹೋಗಿದ್ರಂತ ಯಾರಂತ ಗೊತ್ತಿಲ್ಲ.
ಯಾರನ್ನ ಕರ್ಕೊಂಡು ಎಲ್ಲ ಕರೆಕ್ಟ್ ಆಗಿ ಹೇಳಪ್ಪ.
ನಾವು ಯಾರು ಕಾ
ಕರ್ಕೊಂಡೆಲ್ಲ ಆಚೆ ಕಡೆ ಹೋಗ್ಬಿಟ್ಟು ಮೇಕೆ ದಾಟ್ಕೊಂಡ್ಬಿಟ್ಟಿದ್ರಂತೆ,
ಟ್ರಿಪ್ ಟ್ರಿಪ್ ಟ್ರಾವೆಲ್ಸ್ ಗಾಡಿ ಓಡ್ಸಾರ?
ನಾವು ಮಾಡೋರು ಸರ್,
ಅದನ್ನ ಹೇಳ್ರಿ ಅವ್ರು ಅಷ್ಟೇ, ಅದ್ ಹೇಳಿ ಕಳಿಸ್ರಿ ಪಾಪ.
ಯಾರ ಕೆಲಸ ಮಾಡೋರು ಸರ್ ನೀವು?
ಮರೀ ಪುಟ್ಟಲೇ, ಅವರು ಗಾಡಿ ಕೆಲಸ ಮಾಡೋರು, ಗಾಡಿ ಓಡ್ಸೋರಲ್ಲ.
ಕರ್ಕೊಂಡ್ ಹೋಗೋರೆ ಸರ್.
ಗೊತ್ತಿಲ್ಲ ಸರ್ ನಮಗೆ, ಗೊತ್ತಿಲ್ಲ ಅಣ್ಣ ನಮ್ಗೆ.
ಅದನ್ನ ತಿಳಿಸಿ ಹೇಳಪ್ಪ ಅವನಿಗೆ.
ಯಜಮಾನ್ರೆ ನಮ್ಗೆ ಗೊತ್ತಿಲ್ಲ, ದಯವಿಟ್ಟು ಕೈ ಮುಗಿತೀನಿ, ಬಿಟ್ಬಿಡಿ ನಮ್ಮನ್ನ.
ಥೂ, ನಮ್ಮಕ್ಕಲ್ಲ ಸರ್, ನನ್ ಡವ್ವು
ಯಾವಲ್ಲ ಅವ್ರು ಕರ್ಕೊಂಡೋಗಿರುವಂತೆ.
ಯಾ ಸರ್ ಕರ್ಕೊಂಡೋಗಿರೋದ್ಕೆಲ್ವ ಸರ್. ಅವಳ ತಂಗಿ, ಅವಳ ತಂಗಿ ಇಲ್ಲ ಒಬ್ಳು, ಅವಳೇ ಇರಿ ಸರ್.
ಇವ್ ಹಿಂಗೆ ಇದ್ರಾ? ಯಾರ
ಅವಳ ತಂಗಿ ಕ್ಯಾಬಲ್ಲಿ ಬಂದ್ರು ಇರಿ ಸರ್, ಕರ್ಕೊಂಬತ್ತೀನಿ, ಮಾತಾಡ್ತೀನಿ.
ಕರ್ಕೊಂಬ ಕರ್ಕೊಂಬ.
ಯಾರು ಈ ಹುಡುಗಿ ಬಂದು ಹೇಳ್ತು?
ಸರ್ ಫಸ್ಟ್ ಟೈಮ್ ಇವ್ರು ನೀವಾಗ್ಲಿ ಅವರಾಗ್ಲಿ ಇವ್ರಾಗ್ಲಿ ಫಸ್ಟ್ ಟೈಮ್ ನಾನು ಅಲ್ಲಲ್ಲ ಎಲ್ಲ ಎಲ್ಲ ಇದೇ
ನಾನು ಹೋಗ್ಲಾ? ನಿಮ್ಮ ನನಗೆ
ಸರ್ ಬ್ಯಾಟ್ರನ್ಪುರ ಅಲ್ವಾ ಸರ್?
ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು
ನಾನು ನಾನು ಇದೇ ಸ್ಟೇಷನ್ ಅಲ್ಲಿ ಇಲ್ಲಿ ಮಿಟ್ಸಲ ಬರೋದು.
ಸರ್. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ನೋಡೋದ್ ಬೇಡ, ಅವ್ರ ಅಕ್ಕನ್ ಕರ್ಕೊಳ್ಳೋದಂತಾರ ಯಾಕೆ?
ಯಾರು ಗೊತ್ತಿಲ್ಲ ಸರ್.
ಮನೆಗ್ ಕರ್ಕೊಂಡು ಹೋಗೋದ್ ಮನೆಗ್ ಬಿಡ್ಬೇಕಲ್ವಾ ಗುರು ನೀನು?
ಮೊನ್ನೆ ನೀವೇ ತಾನೇ ಕರ್ಕೊಂಡು ಹೋಗಿದ್ದು ಇದೇ ಬೈಕಲ್ಲಿ.
ಏನಪ್ಪ ಮಾತಾಡಪ್ಪ ಈಗ.
ಸರ್ ನೀವೇನಂದ್ರು ಬೇರೆ ಬೇರೆ ಥರ ಎಲ್ಲ ಮಾತಾಡಬೇಡಿ, ಏನಿದೆ ಫ್ಯಾಕ್ಟಾಗಿ ಮಾತಾಡೋಣ.
ಹಾ ಅದು ಇದು ಈ ಧೈರ್ಯ ಮಾತಾಡೋಣ, ನೀನು ಹೇಳ್ತೀನಿ. ಇದು
ನಾವು ಬೇರೆ ಬೇರೆ ಥರ ಮಾತಾಡ್ಬೋದು, ಏನಿದೆ ಫ್ಯಾಕ್ಟಾಗಿ ಮಾತಾಡೋಣ.
ಕರ್ಕೊಂಡು ಹೋದವಳನ್ನ ಮನೆಗ್ ಬಿಡಕ್ಕೆ ನಿನ್ಗೆ ಕಷ್ಟ ಅಂತ ಗೊತ್ತಾಗ್ಲಿಲ್ಲ.
ಕರ್ಕೊಂಡು ಹೋಗಿದ್ರೆ ತಾನೇ ಬಿಡೋಕ್ಕಾಗುತ್ತೆ, ಹೋಗಿಲ್ವಲ್ಲ, ಯಾರಂತ
ಅದು ಕೂಡ ಪಾಯಿಂಟು.
ನಾನ್
ಗೊತ್ತಿಲ್ವಲ್ಲ,
ಅವಳು
ನೋಡದ್ನಲ್ಲ ಕರ್ಕೊಂಡು ಹೋಗಿದ್ದು.
ಇವಳು ಯಾರಣ್ಣ?
ಹೇಳ್ತಾಳಲ್ಲ ಸರ್.
ಸ್ಟೇಷನ್ ಗಾಡಿ ಹತ್ತರಿ ಆಯ್ತು.
ಸರ್ ಸ್ಟೇಷನ್ ನಾವಿಬ್ರು ಜೊತೆಲೇ ಹೋಗ್ತೀವಿ ಸರ್.
ಹಾ ಹತ್ರಿ ಸ್ಟೇಷನ್ ಬಾಪ.
ಯಾರೋ ಏನೋ ಸರ್ ಬಿಟ್ಬಿಡಿ ಸರ್, ದಯವಿಟ್ಟು
ನಡಿ ಸ್ಟೇಷನ್ಗೆ ಹೋಗ್ಬಿಡೋಣ, ಕೆಂಗೇರಿ ಸ್ಟೇಷನ್ಗೆ.
ಮಾಡ್ರೆ ಬಿಟ್ಬಿಡಿ. ನಮ್ಗೆ
ಎಲ್ಲಿಗ್ ಬಿಟ್ಬಿಡ್ಲಿ? ಅವಳನ್ನ ಬಿಟ್ಬಿಡು, ಅವಳನ್ನ ಬಿಟ್ಬಿಡು ಗುರು.
ನಮ್ಗೆ ಯಾರು ಗೊತ್ತಿಲ್ಲ
ಆರಾಮಿದ್ದೀರಾ?
ಸರ್.
ಆರಾಮ? ಏನ್ ಏನ್ ಪ್ರಾಬ್ಲಮ್ ಇದು?
ಸರ್ ಯಾರೋ ಯಾರೋ ಏನು ಗೊತ್ತಿಲ್ಲ, ಅವ್ರು ಕರ್ಕೊಂಡು ಹೋದ್ರೆ ಇವ್ರು ಕರ್ಕೊಂಡು ಹೋದ್ರೆ ಏನು ಅರ್ಥನೇ ಆಗ್ತಾ ಇಲ್ಲ ನಮಗೆ
ಇದು ಏನ್ ಗೊತ್ತಾ, ಇವ್ರ ಅಕ್ಕ ಯಾರ ಜೊತೆಗೋ ಹೋಗಿದ್ದಾರೆ ಪ್ಯಾಕೇಜಲ್ಲಿ, ದೇವಸ್ಥಾನ ಪ್ಯಾಕೇಜಿಗೆ.
ಸರ್.
ಅವರೆಲ್ಲ ಮದುವೆ ಮಾಡ್ಕೊಂಡು ಹೋದ್ರಂತೆ, ನಿಮ್ಮನ್ನ ಯಾಕೆ ಹಿಡ್ಕೊಂಡಿದ್ದಾರೆ?
ಮರ್ತ್ ಬಿಟ್ಟಿದ್ದಾರೆ ಅನ್ಸುತ್ತೆ.
ನಮ್ದೇ ನಮಗೂ ಸಾವಿರ ಆಗ್ತಾ ಇದೆ, ಇವೆಲ್ಲ ನಾವ್ ಎಲ್ಲಿ ನೋಡ್ಕೊಂಡಿರೋಣ.
ಏ ನೋಡ್ಬೇಕು ಅದನ್ನ, ಇದನ್ನ ನೋಡ್ಬೇಕು. ಅದ ಅಲ್ಲಿದಾರಲ್ಲ ಅವ್ರು ನೋಡಿದ್ರಾ?